ಎಲ್ಲರಿಗೂ ನಮಸ್ಕಾರ. ಒಂದು ಕತೆ ಹೇಳಲಾ? ಎಸ್, ಏನಂದರೆ ಹಿಂದೆ ಒಬ್ಬ ಮೈದಾಸ್ ಅನ್ನೋ ರಾಜ ಇದ್ದ. ಅವನದು ಅರಮನೆ ತುಂಬ ಚೆನ್ನಾಗಿತ್ತು. ಅವನಿಗೆ ಆಳು ಕಾಳು ಎಲ್ಲ ಇದ್ದರು. ಅವನು ಏನು ಹೇಳ್ತಾನೋ ಅದನ್ನು ತಕ್ಷಣ ಮಾಡಿಕೊಡೋಕ್ಕೆ ಸೇವಕರೆಲ್ಲ ಇದ್ದರು. ಆದರೆ ಅವನಿಗೆ ಜೀವನದಲ್ಲಿ ಒಂದು ಕೊರತೆ ಇತ್ತು. ಏನಂದರೆ, ನನ್ನ ಹತ್ರ ತುಂಬ ಕಡಿಮೆ ಬಂಗಾರ ಇದೆ, ಆದರೆ ಪಕ್ಕದ ರಾಜ್ಯದಲ್ಲಿ ಒಬ್ಬ ರಾಜ ಇದ್ದಾನಲ್ವ, ಅವನ ಹತ್ರ ತುಂಬ ಬಂಗಾರ ಇದೆ, ಅಷ್ಟೊಂದು ಬಂಗಾರ ನನ್ನ ಹತ್ರ ಇಲ್ವಲ್ಲ ಅನ್ನೋ ಒಂದು ಬೇಜಾರಿತ್ತು. ಅಲ್ಲದೆ ಅವನಿಗೊಬ್ಬ ಚಂದದ ಮಗಳಿದ್ಲು. ಅವಳನ್ನ ನೋಡಿದಾಗ ಅವನಿಗೆ ತುಂಬ ಖುಷಿ ಆಗ್ತಿತ್ತು. ಆ ಮೈದಾಸನಿಗೆ ಇದ್ದಿದ್ದು ಒಂದೇ ಆಸೆ, ಏನಂದರೆ ತಾನು ತುಂಬ ಬಂಗಾರ ಸಂಪಾದನೆ ಮಾಡಬೇಕು, ತನ್ನ ರಾಜ್ಯದಲ್ಲಿ ತುಂಬ ಬಂಗಾರ ಇರಬೇಕು, ಬೇರೆ ರಾಜ್ಯದ ರಾಜನಿಗಿಂತ ನನ್ನ ಹತ್ರ ಜಾಸ್ತಿ ಬಂಗಾರ ಇರಬೇಕು ಅಂತ ಆಸೆ ಇತ್ತು. ಹೀಗೆ ದಿನ ಕಳೀತಾ ಇರುವಾಗ ಒಂದಿನ ಏನಾಯಿತು, ರಾಜನ ಅರಮನೆ ಮುಂದೆ ಒಬ್ಬ ಸನ್ಯಾಸಿ ಹೋಗ್ತಾ ಇದ್ರು. ಅವರು ತಲೆ ತಿರುಗಿ ಬಿದ್ದೋಗ್ಬಿಟ್ರು. ತಕ್ಷಣ ಏನು ಮಾಡಿದ್ರು, ರಾಜ ಭಟ್ರೆಲ್ಲ ಬಂದ್ಬಿಟ್ಟು ಆ ಸನ್ಯಾಸಿನ ಕರ್ಕೊಂಡು ಬಂದು ರಾಜನ ಅರಮನೆಗೆ ಕರ್ಕೊಂಡು ಬಂದು ಉಪಚಾರ ಮಾಡಿದ್ರು. ಆಮೇಲೆ ಸ್ವಲ್ಪ ಹೊತ್ತಿಗೆ ಮೈದಾಸ ಬಂದ್ಬಿಟ್ಟು ಆ ರಾಜನಿಗೆ ಸ್ವಲ್ಪ ಕುಡಿಯೋಕೆ ನೀರು, ತಿನ್ನೋಕೆ ಹಣ್ಣು ಎಲ್ಲ ಕೊಟ್ಟ. ಆಗ ಆ ಸನ್ಯಾಸಿ ಸ್ವಲ್ಪ ಚೇತರಿಸ್ಕೊಂಡು ತುಂಬ ಖುಷಿಯಾಗಿ, ನೀನು ತುಂಬ ಒಳ್ಳೆ ರಾಜ ಇದ್ದೀಯಾ, ನಿನಗೇನು ವರ ಬೇಕು ಅಂತ ಕೇಳು ಅಂತ ಹೇಳಿದ್ರು. ಆಗ ಮೈದಾಸ ಒಂದು ಕ್ಷಣ ಮನದಲ್ಲೇ ಯೋಚನೆ ಮಾಡ್ದ, ನನ್ನ ಹತ್ರ ಆಲ್ರೆಡಿ ಎಲ್ಲ ಇದೆ, ಮತ್ತೆ ಏನಾದ್ರು ಕೇಳಿದ್ರೆ ಸನ್ಯಾಸಿಗಳ ಹತ್ರ ಏನು ಕೇಳೋದು, ಚೆನ್ನಾಗಿರಲ್ಲ. ಆದರೆ ನನಗೆ ಬೇಕಾಗಿದ್ದು ಒಂದು ಇದೆಯಲ್ಲ, ಅದನ್ನ ಕೇಳ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಸನ್ಯಾಸಿಗಳ ಹತ್ರ ಏನು ಹೇಳ್ದ, ನಿಮಗೆ ನಿಜವಾಗ್ಲೂ ನನಗೇನಾದ್ರು ಕೊಡಬೇಕು ಅನ್ನಿಸ್ರೆ ನಾನು ಏನೇನು ಮುಟ್ತೀನೋ ಅದೆಲ್ಲವೂ ಬಂಗಾರ ಆಗಬೇಕು ಅಂಥದ್ದೊಂದು ವರ ಕೊಡಿ ಅಂತ ಕೇಳಿದ್ರು. ಆಗ ಸನ್ಯಾಸಿಗಳು, ಸರಿ ಆಯ್ತಪ್ಪ, ನೀನು ಈ ಏನೇನು ಮುಟ್ತೀಯೋ ಅದೆಲ್ಲ ಬಂಗಾರ ಆಗಲಿ ಅನ್ನೋ ವರವನ್ನು ಕೇಳಿದೀಯಾ, ಅದನ್ನು ನಾನು ನಿನಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ತಥಾಸ್ತು ಅಂತ ಹೇಳಿಬಿಟ್ಟು ಅವರು ಅರಮನೆಯಿಂದ ಹೊರಗೋದ್ರು. ಮೈದಾಸನಿಗೆ ತುಂಬ ಖುಷಿ ಆಯಿತು. ಯಾಕಂದರೆ ಅವನಿಗೆ ಈ ಬಂಗಾರ ಅಂದರೆ ಅಷ್ಟು ಆಸೆ ಇತ್ತಲ್ವಾ, ಹೀಗಾಗಿ ಅವ್ನು ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ ಅನ್ನೋ ವರ ಸಿಕ್ಕಿದೆ ಅಲ್ವಾ, ಅದಕ್ಕೆ ಅವನಿಗೆ ತುಂಬ ಖುಷಿ ಆಯಿತು. ಅವನೇನು ಮಾಡ್ದ, ಸರಿ ಇದನ್ನು ಪರೀಕ್ಷೆ ಮಾಡೋಣ ಅಂತ ಒಂದು ಖಡ್ಗ ತಗೊಂಡ. ಆ ಖಡ್ಗವನ್ನು ಮುಟ್ದ, ನೋಡಿದ್ರೆ ಅದು ಬಂಗಾರ ಆಗೋಯ್ತು. ಮೈದಾಸನಿಗೆ ಮತ್ತೆ ಖುಷಿ ಆಯಿತು. ಓಹೋ, ಖಡ್ಗ ಬಂಗಾರ ಆಯಿತು, ಖಡ್ಗ ಬಂಗಾರ ಆಯಿತು ಅಂತ ಕುಣಿದಾಡ್ದ. ಆಮೇಲೆ ಏನು ಮಾಡ್ದ, ತಾನು ಕೂತಿರೋ ಸಿಂಹಾಸನ ಮುಡ್ದ, ಅದು ಬಂಗಾರ ಆಗೋಯ್ತು. ಓ, ಸಿಂಹಾಸನ ಬಂಗಾರ ಆಯಿತು, ಖಡ್ಗ ಬಂಗಾರ ಆಯಿತು, ಇನ್ನೇನು ಮಾಡೋಣ, ಹೇಗಿದ್ರು ನನ್ನ ಅರಮನೆನ ಬಂಗಾರದಲ್ಲಿ ಕಟ್ಸ್ಕೊಂಡಿಲ್ಲ, ಅದನ್ನು ಬಂಗಾರ ಮಾಡ್ಕೊಳ್ಳೋಣ ಅಂತ ತನ್ನ ಅರಮನೆಯ ಅಂದರೆ ತನ್ನ ಕೋಣೆಯ ಒಂದು ಕಂಬವನ್ನು ಮುಡ್ದ, ಅದು ಬಂಗಾರ ಆಯಿತು. ಆಮೇಲೆ ಇನ್ನೊಂದು ಕಂಬ ಮುಟ್ದ, ಅದು ಬಂಗಾರ ಆಗಿತ್ತು. ಹೀಗೆ ಬೆಳಗಿಂದ ಸಂಜೆ ಮಧ್ಯಾಹ್ನ ತನಕ ಎಲ್ಲ ಕಂಬಗಳನ್ನು, ಅರಮನೆಯಲ್ಲಿ ಏನೇನು ವಸ್ತುಗಳಿದ್ದವೋ ಅಷ್ಟುದನ್ನು ಮುಟ್ದ, ಎಲ್ಲವೂ ಬಂಗಾರ ಆಗ್ತಾ ಬಂತು. ಮೈದಾಸನಿಗೆ ಖುಷಿಯೋ ಖುಷಿ, ಪಕ್ಕದ ರಾಜ್ಯದವನಕ್ಕಿಂತ ನನ್ನ ಹತ್ರನೇ ಇವಾಗ ಜಾಸ್ತಿ ಬಂಗಾರ ಆಗಿದೆ, ಈ ಅವನ ಹತ್ರ ಸ್ವಲ್ಪ ಮಾತ್ರ ಬಂಗಾರ ಇದೆ, ನನ್ನ ಹತ್ರ ಇವಾಗ ತುಂಬ ಬಂಗಾರ ಇದೆ ಅಂತ ಖುಷಿ ಆಯಿತು. ಹೀಗೆ ಎಲ್ಲವನ್ನ ಮುಟ್ಟಿದೆವು, ಬಂಗಾರ ಆಯ್ತಲ್ವ, ಅವನಿಗೆ ಸ್ವಲ್ಪ ಸುಸ್ತಾಯಿತು. ಅದಕ್ಕೆ ಏನು ಮಾಡ್ದ, ಊಟ ಮಾಡೋಣ ಅಂತ ಊಟದ ಹಾಲ್ಗೆ ಬಂದ. ಹಾಗೆ ಸೇವಕರಿಗೆ ಊಟ ತಗೊಬನ್ನಿ ಅಂದ. ಊಟ ತರ್ತಾರೆ, ಅನ್ನ, ಸಾರು, ಜಿಲೇಬಿ, ಜಾಮೂನು, ಹೀಗೆ ವಿಧ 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 ವಿಧವಾದ ಅಡುಗೆಗಳು. ಅದನ್ನು ನೋಡಿದ ತಕ್ಷಣ ಬಾಯಲ್ಲೆಲ್ಲ ನೀರೋಯ್ತು ಮೈದಾಸ್ಗೆ. ಏನು ಮಾಡ್ದ, ಫಸ್ಟು ಜಿಲೇಬಿ ತಿನ್ಬಿಡೋಣ ಅಂತ ಜಿಲೇಬಿ ತಿನ್ನಕ್ಕೆ ಹೋದ. ಅವನೇನು ವರ ಕೇಳಿದ್ದ, ತಾನೇನು ಮುಟ್ಟಿದ್ರು ಚಿನ್ನ ಆಗಲಿ ಅಂತ ವರ ಕೇಳಿದ್ದ ಅಲ್ವಾ. ಜಿಲೇಬಿ ಮುಟ್ತಾನೆ, ಜಿಲೇಬಿ ಬಂಗಾರ ಆಯಿತು. ಓ, ಜಿಲೇಬಿ ಬಂಗಾರ ಆಯಿತು ಅಂದ್ಕೊಂಡು ಜಾಮೂನ್ ಮುಟ್ದ, ಜಾಮೂನ್ ಕೂಡ ಬಂಗಾರ ಆಯಿತು. ಸರಿ, ಇನ್ನೇನು ಮಾಡೋದು ಅಂತ ಅನ್ನ ಬಾಯಿಗಿಡಬೇಕು ಅಂತ ಹೋದ, ಅದು ಬಂಗಾರ ಆಗೋಯ್ತು. ಇಷ್ಟೊತ್ತಿಗೆ ಏನಾಯಿತು, ರಾಜ್ಕುಮಾರಂಗೋ ಆ ರಾಜಂಗೆ ಒಬ್ಬ ಮಗಳಿದ್ದಿಲ್ಲ ಅಲ್ವಾ, ಅವಳು ಬಂದ್ಲು, ಅಪ್ಪ ಅಂತ ಬಂದ್ಲು. ಅವಳನ್ನ ಪ್ರೀತಿಯಿಂದ ಮುಟ್ಟಕ್ಕೋದ. ನೋಡಿದರೆ ಅವಳು ಬಂಗಾರ ಆಗೋದ್ಲು. ಅವನೇನು ವರ ಕೇಳಿದ್ದ, ಮುಟ್ಟಿದ್ದೆಲ್ಲ ಬಂಗಾರ ಆಗ್ಬಿಡ್ಲಿ ಅಂತ ಕೇಳಿದ, ಮಗಳು ಬಂಗಾರ ಆಗೋದ್ಲು. ಈಗ ರಾಜಂಗೆ ನಿಜವಾಗ್ಲೂ ಬೇಜಾರಾಯಿತು. ಅವನು ಇಷ್ಟಪಡ್ತಿದ್ದ ಮಗಳು ಬಂಗಾರ ಆಗೋದ್ಲು, ಬೇರೆದು ಊಟ ಮಾಡೋಕ್ಕೋದ್ರೆ ಊಟನೂ ಬಂಗಾರ ಆಗೋಯ್ತು. ಈಗ ಮನುಷ್ಯನಿಗೆ ಊಟ ಇಲ್ಲದಿದ್ರೆ ಏನಾಗುತ್ತೆ, ಸತ್ತೋಗ್ಬಿಡ್ತಾನಲ್ವಾ ಜಾಸ್ತಿ ದಿನ ಊಟ ಇಲ್ಲದಿದ್ರೆ. ಅದೇ ಪರಿಸ್ಥಿತಿ ಮೈದಾಸ್ಗೂ ಬಂತು. ಆವಾಗ ಅವನಿಗೆ ತನ್ನ ತಪ್ಪಿನ ಅರಿವಾಯಿತು, ನಾನು ಸುಮ್ಮನೆ ಈ ಥರ ಕೆಟ್ಟ ವರವನ್ನು ಕೇಳಬಾರ್ದಿತ್ತು ಅಂತ. ಆಮೇಲೆ ಸೇವಕರಿಗೆ ಹೇಳ್ದ, ನೀವು ಹೋಗಿ ಆ ಸನ್ಯಾಸಿಗಳು ಎಲ್ಲೇ ಇದ್ದರೂ ಅವ್ರನ್ನ ಹುಡ್ಕೊಂಡು ಬನ್ನಿ ಅಂತ ಹೇಳ್ದ. ಹಾಗೆ ಆ ಸ ರಾಜಭಟ್ರು ಏನು ಮಾಡಿದ್ರು, ಸುಮಾರಷ್ಟು ದೂರ ಹೋಗಿ ಸನ್ಯಾಸಿಗಳನ್ನ ದಯವಿಟ್ಟು ನೀವು ನಮ್ಮ ಅರಮನೆಗೆ ಬರಬೇಕು, ರಾಜರು ನಿಮ್ಮ ಹತ್ರ ಮಾತಾಡಬೇಕಂತೆ ಅಂತ ಹೇಳಿಬಿಟ್ಟು ಸನ್ಯಾಸಿಗಳನ್ನ ಕರ್ಕೊಂಡು ಬಂದರು. ಸನ್ಯಾಸಿಗಳು ಬರ್ತಿದ್ದಾಗೆ ರಾಜ ಮೈದಾಸ ಸನ್ಯಾಸಿಗಳ ಕಾಲಿಗೆ ಬಿದ್ದ. ನಂದು ತುಂಬ ದೊಡ್ಡ ತಪ್ಪಾಗೋಯ್ತು ಗುರುಗಳೇ, ಇನ್ಯಾವತ್ತೂ ಇಂಥ ಕೆಟ್ಟ ವರವನ್ನು ಕೇಳಲ್ಲ, ದಯವಿಟ್ಟು ನಿಮ್ಮ ವರವನ್ನು ವಾಪಸ್ ತೊಗೊಂಡ್ಬಿಡಿ ಅಂತ ಬೇಡ್ಕೊಂಡ. ಕಣ್ಣೀರು ಹಾಕ್ದ, ಇನ್ಯಾವತ್ತೂ ಜೀವನದಲ್ಲಿ ಈ ಥರ ತಪ್ಪು ಮಾಡಲ್ಲ ಅಂತ ಹೇಳ್ದ. ಗುರುಗಳಿಗೂ ಕನಿಕರ ಬಂತು. ಮೈದಾಸ ಕೊ ಮೈದಾಸನಿಗೆ ಕೊಟ್ಟಿದ್ದಂತಹ ವರವನ್ನು ಹಿಂದೆ ತಗೊಂಡ್ರು. ಆವಾಗ ಮೈದಾಸನಿಗೆ ತುಂಬ ಖುಷಿ ಆಯಿತು. ಗುರುಗಳು ಹೇಳಿದ್ರು, ನೀನು ಈ ಥರ ಕೆಟ್ಟ ಕೆಟ್ಟ ವರವನ್ನು ಕೇಳ್ಕೊಬಾರ್ದು, ನಿನಗೆ ದೇವ್ರು ಎಷ್ಟು ಕೊಟ್ಟಿದ್ದಾನೋ ಅದರಲ್ಲೇ ಜೀವನ ಮಾಡುವಂಥ ಬುದ್ಧಿಯನ್ನು ಕಲ್ತ್ಕೋ ಅಂತ ಹೇಳಿಬಿಟ್ಟು ಅವರು ಅರಮನೆಯಿಂದ ಹೋದರು. ಆಮೇಲೆ ಮೈದಾಸ ಒಂದೊಂದೇ ಪದಾರ್ಥಗಳನ್ನ ಮುಟ್ತಾ ಬಂದ, ಅವೆಲ್ಲ ಮತ್ತೆ ಹೇಗಿದ್ವು ಹಾಗೆ ಆದವು. ಸೊ ಈ ಕತೆ ನಮ್ಗೆ ಏನು ಹೇಳ್ಕೊಡುತ್ತೆ ಅಂದರೆ, ನಮಗೆ ಆಲ್ರೆಡಿ ಒಂದಿಷ್ಟು ಭಗವಂತ ಕೊಟ್ಟಿರ್ತಾನೆ, ಅದರಲ್ಲಿ ನಾವು ಜೀವನ ಮಾಡೋದನ್ನು ಬಿಟ್ಟು ನಮಗೆ ಇನ್ನಷ್ಟು ಬೇಕು, ಮತ್ತಷ್ಟು ಬೇಕು, ಅತಿಯಾಗಿ ಆಸೆ ಮಾಡೋದು, ಅತಿಯಾದ ವ್ಯಾಮೋಹಗಳನ್ನ ಬೆಳೆಸ್ಕೊಳ್ಳೋದು ಮಾಡ್ತೀವಿ. ಬೇರೆಯವ್ರ ಹತ್ರ ಅದಿದೆ ಇದಿದೆ, ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂತ ಕೊರಗ್ತೀವಿ.
ಮತ್ತು ಏನು ಮಾಡ್ತೀವಿ ಈಗ ಮೈದಾಸ್ದ ಕತೆ ಏನಾಯಿತು, ಪಕ್ಕದ ರಾಜ್ಯದವನ ಹತ್ರ ತುಂಬ ಬಂಗಾರ ಇದೆ ಅಂತ ಇವನು ತುಂಬ ಬಂಗಾರ ಮಾಡೋಕ್ಕೋದ. ಆದರೆ ಅವ್ನು ಮುಟ್ಟಿದ್ದೆಲ್ಲ ಬಂಗಾರ ಆಗೋಯ್ತು. ಆವಾಗ ತಿನ್ನಕ್ಕೆ ಕೂಡ ಗತಿ ಇಲ್ದಿದ್ದ ಥರ ಆಗೋಯ್ತು. ಅದೇ ರೀತಿ ನಾವು ಹಾಗೆ ಮಾಡ್ತೀವಿ, ಇನ್ನೊಬ್ಬರನ್ನ ನೋಡಿ ಅಸೂಯೆ ಪಡ್ತೀವಿ, ಅವ್ರ ಹತ್ರ ಅದಿದೆ ಇದಿದೆ ಅಂತ ಬೇಜಾರು ಮಾಡ್ಕೊಂಡು ಕೂತ್ಕೋತೀವಿ. ಆದರೆ ನಮ್ಮ ಹತ್ರ ಏನಿದೆ ಅದನ್ನು ನಾವು ಕಣ್ತೆರೆದು ನೋಡಿರೋದೇ ಇಲ್ಲ. ನಮ್ಮ ನಾವು ಈಗ ಆರೋಗ್ಯವಾಗಿರ್ತೀವಿ, ಆದ್ರೂ ಬೇರೆಯವ್ರ ಹತ್ರ ಅವ್ರ ಮನೇಲಿ ಅಷ್ಟಿದೆ ಇಷ್ಟಿದೆ ಅಂತ ಕೊರಗ್ತಾ ಇರ್ತೀವಿ. ಆರೋಗ್ಯ ಅನ್ನೋ ಸಂಪತ್ತೇ ಇಲ್ಲ ಅಂದರೆ ಮತ್ತೇನಿದ್ದ ಪ್ರಯೋಜನ ಅಲ್ವಾ? ಸೊ ಬದುಕಿನಲ್ಲಿ ಅಳವಡಿಸ್ಕೊಳ್ಳೋಕ್ಕೆ ತುಂಬ ವಿಷಯಗಳಿವೆ. ಬದುಕಿನ ಪ್ರತಿ ಕ್ಷಣಗಳನ್ನ ಪ್ರೀತಿಸೋದನ್ನು ಕಲಿಬೇಕು. ಪ್ರತಿ ಕ್ಷಣಗಳಲ್ಲಿ ಖುಷಿಯನ್ನು ಹುಡುಕೋ ಕೆಲಸವನ್ನು ನಾವು ಮಾಡಬೇಕು. ಯಾಕಂದರೆ ಎಲ್ಲರಿಗೂ ಸಮಸ್ಯೆಗಳಿದ್ದಾವೆ, ಸಮಸ್ಯೆಗಳಿಲ್ಲದೆ ಇರೋ ಮನುಷ್ಯರು ಯಾರೂ ಇಲ್ಲ. ಆದರೆ ಆ ಸಮಸ್ಯೆಗಳನ್ನು ಮೆಟ್ಟಿ ಬದುಕಬೇಕು. ಹಾಗೆ ಅಸೂಯೆ ಪಡೋ ಗುಣವನ್ನು ನಾವು ನಮ್ಮಿಂದ ದೂರ ಮಾಡ್ಕೋಬೇಕು. ಎಷ್ಟು ಸಾಧ್ಯವೋ ಅಷ್ಟು ಎಲ್ಲರಿಗೂ ನಗುವನ್ನೇ ಹಂಚೋಕ್ಕೆ ನಾವು ಪ್ರಯತ್ನ ಪಡಬೇಕು. ಈ ಕಥೆಯನ್ನು ಕೇಳಿ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ತಪ್ಪದೇ ಕಮೆಂಟ್ ಮಾಡಿ. ಧನ್ಯವಾದಗಳು.